ಪ್ರಾಮಾಣಿಕತೆಯನ್ನು ಮೆರೆದ ಆಟೋ ಚಾಲಕನಿಗೆ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಿಂದ ಸಮುದಾಯ ರಕ್ಷಕ ಪ್ರಶಂಸನಾ ಪತ್ರ. ಸೈಯದ್ ಹುಸೇನ್ ಇಮಾಮುದ್ದೀನ್ ಮುಲ್ಲಾ, ಆಟೋ ಚಾಲಕ, ಶಿವಬಸವನಗರ, ಬೆಟಗೇರಿ, ಗದಗ ಜಿಲ್ಲೆ. ಇವರು ದಿನಾಂಕ 25ರಂದು ಬೆಟಗೇರಿ ಬಡಾವಣೆ ಠಾಣಾ ವ್ಯಾಪ್ತಿಯ ಶ್ರೀ ಸಾಯಿ ಬಾಬಾ ದೇವಸ್ಥಾನದಿಂದ ಹಳೆ ಬಸ್ ನಿಲ್ದಾಣದ ಕಡೆಗೆ ಹೋಗುವಾಗ ಶ್ರೀ ಸಾಯಿ ಬಾಬಾ ದೇವಸ್ಥಾನದ ರಸ್ತೆಯ ಪಕ್ಕದಲ್ಲಿ ರವಿ ಈರಪ್ಪ ವಾಲ್ಮೀಕಿ ಹೊಂಬಳ ಸಾಕೀನ ನಿರಲಗಿ ಇವರಿಗೆ ಸಂಬಂಧಿಸಿದ ನಗದು 50,000 ರುಗಳು ಮತ್ತು ಇತರೆ ಕಾಗದ ಪತ್ರಗಳನ್ನು ಹೊಂದಿದ್ದ ಬ್ಯಾಗ್ ಬಿದ್ದಿದ್ದನ್ನು ಗಮನಿಸಿ ಸದರಿ ಬ್ಯಾಗ್ನ್ನು ಬೆಟಗೇರಿ ಬಡಾವಣೆ ಪೊಲೀಸ್ ಠಾಣೆಗೆ ಹೋಗಿ ನೀಡಿರುತ್ತಾರೆ. ಅವರ ಈ ಪ್ರಾಮಾಣಿಕತೆಯಿಂದ ಸಾರ್ವಜನಿಕರಲ್ಲಿ ಆಟೋ ಚಾಲಕರ ಮೇಲೆ ವಿಶ್ವಾಸ ಮೂಡಿದ್ದು, ಇದರಿಂದಾಗಿ ಸಾರ್ವಜನಿಕರಿಗೆ ಮತ್ತು ಪೊಲೀಸ್ ಇಲಾಖೆಗೆ ಅಮೂಲ್ಯ ಸಹಾಯವಾಗಿದ್ದರಿಂದ ಇದೇ ರೀತಿ ಮುಂದೆಯೂ ಸಹ ಪೊಲೀಸ್ ಇಲಾಖೆಗೆ ಸಹಾಯ ಸಹಕಾರ ನೀಡುವಿರೆಂದು ಅಪೇಕ್ಷಿಸುತ್ತಾ ಗದಗ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರಾದ ರೋಹನ್ ಜಗದೀಶ್ ರವರು ಸೈಯದ್ ಹುಸೇನ್ ಇಮಾಮುದ್ದೀನ್ ಮುಲ್ಲಾ ರವರಿಗೆ ಸಮುದಾಯ ರಕ್ಷಕ ಎಂದು ಅಭಿನಂದಿಸಿ ಸಮುದಾಯ ರಕ್ಷಕ ಪ್ರಶಂಸನಾ ಪತ್ರವನ್ನು ನೀಡಿದರು.
ಅದು ಬಂಗಾರ ಗಿಂಗಾರ ಕೊಡ್ತಾರೆ ಸರ್. ಮನೆಗೆ ಹೋಗಿ ಕೊಟ್ಟಾರ ಸರ್ ಶಿಕ್ಷಕರು. ಯೋಗ ಸಿಗಲ್ರಿ, ಲಕ್ಕಿಲಿ ಅವ್ರ ಪ್ಲೇಟ್ ಮುಟ್ಟಾರ ಸರ್. ಅವ್ರ ತಮ್ಮರಿ ಇವರು ಬಾಜಿಗರ್ ಅಂತ ಹೇಳಿ ಸರ್. ಇವಂಗೆ ಹೇಳಿದ್ರೆ ಅಲ್ಲಿ ಹೋಗ್ಬಿಟ್ಟು ರೊಕ್ಕ ಹಿಂಗೆ ಹೊಳೆ ಕೊಡ್ತಿಲ್ಲ ಅಂತಂದ್ರೆ, ಸರ್ ಅದೇನು ರೀ ಅದು 50, ಮತ್ತೊಂದು 3 ಲಕ್ಷ ರೂಪಾಯಿ ಜಡ್ಡಿ ಗಿಡ್ಡಿ ಬಿದ್ದು ನಾವು ಸಹ ಇದು ಹಾಳು ಮಾಡ್ತೀವಿ, ಅದು ಅಂತ ರೊಕ್ಕ ಬೇಡ ಸರ್ ಅನ್ನೋದು.
ಬೇರೆ ಸರಿ. ಹೆಸರು ಕಲೆಕ್ಟ್ ಮಾಡಿ, ಅವ್ರದ್ದು ಹೆಸರು ಕಲೆಕ್ಟ್ ಮಾಡಿ, ಮತ್ತೆ ಇವರು ಯಾವ ದಿನ ಆಟೋಲಿ ಹೋಗುವಾಗ ಬಿಟ್ಟು ಹೋಗಿದ್ರು ಅಂತ ಹೇಳಿ ಡೀಟೇಲ್ಸ್ ತಗೊಳ್ಳಿ. ಮತ್ತೆ ಇವರು ಹೆಂಗೆ ಬಹಳ ಪ್ರಾಮಾಣಿಕತೆಯಿಂದ ಎಲ್ಲ ಅವ್ರಿಗೆ ತಂದು ಕೊಟ್ಟಿದ್ರು ಅಂತ ಹೇಳಿ ನೀವು ಇದು ಮಾಡಿ. ಸೊ ಇವ್ರ ಕೆಲಸ ಬಹಳ ಶ್ಲಾಘನೀಯ ಅಂತ ಹೇಳಿ ಬರ್ಬೋದು. ಹಾಗಾಗಿ ಇಂಥ ಉತ್ತಮ ಕೆಲಸನ ನಾವು ಅಭಿನಂದನೆ ಮಾಡ್ತೀವಿ ಅಂತ ಹೇಳಿ ಹೇಳಿ. ಮತ್ತೆ ನೆಕ್ಸ್ಟ್ ಟೈಮ್ ನಮ್ದು ಪರೇಡ್ ಇರುವಾಗ ಇವ್ರಿಗೆ ಕರೀರಿ, ಆಯ್ತಾ? ಅಲ್ಲಿ ಇವ್ರಿಗೆ ಎಲ್ಲ ಸಿಬ್ಬಂದಿಯವ್ರ ಮುಂದೆನೂ ನಾವು ಒಂದು ಅಭಿನಂದನೆ ಶಾಲ್ ಎಲ್ಲ ಹೊದಿಸಿ ಮಾಡೋಣ. ಓಕೆ.
ಸರ್, ಒಂದು ನಿಮಿಷ.
ನೆಕ್ಸ್ಟ್.
ಬರ್ತೀನಿ ಸರ್.